ಅಮಾನತು ಆಗಿರುವಂತಹ Inspector ವಿರುದ್ಧ ಈಗ ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಮತ್ತೆ ಶುರುವಾಯ್ತಾ ಹಾಗಾದ್ರೆ hawala ದಂಧೆ? ಏನಾಗ್ತಾ ಇದೆ ಬೆಂಗಳೂರಿನಲ್ಲಿ? ಅಮಾನತು ಆಗಿರುವಂತಹ Inspector ವಿರುದ್ಧ ಮತ್ತೊಂದು ದೂರು ಕೇಳಿ ಬರ್ತಾ ಇದೆ. hawala ದಂಧೆಗೆ ಕೈ ಹಾಕಿದ್ದೆ Inspector ಏನಿದ್ರು ಹಾಕಿದ್ದಂತಹ ಅವರು ಸಸ್ಪೆಂಡ್ ಆಗಿದ್ರು, ಅದಕ್ಕೆ ಆದ್ರ ಎನ್ನುವಂತಹ ಪ್ರಶ್ನೆ ಕೂಡ ಇದೆ. ನೋಡಿ, ಲಿಮಿಟ್ಸ್ ಅನ್ನ ಬಿಟ್ಟು ಲಿಮಿಟ್ಸ್ಗೆ ಹೋಗಿ hawala ಹಣವನ್ನು ಸೀಸ್ ಮಾಡಿದ್ದಕ್ಕೆ Inspector ರವಿ ಅವರನ್ನ ಅಮಾನತು ಮಾಡಲಾಗಿತ್ತು. ಜ್ಞಾನಭಾರತಿ Inspector ರವಿ ಏನಿದ್ದಾರೆ ಸಸ್ಪೆಂಡ್ ಹಿಂದಿದೆಯಾ ಈ ಒಂದು hawala ಹಣದ ಕೇಸ್ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಲಿಮಿಟ್ ಬಿಟ್ಟು ಲಿಮಿಟ್ಗೆ ಹೋಗಿದ್ದವರು ಒಂದು ಕೋಟಿ ಐದು ಲಕ್ಷ hawala ಹಣವನ್ನು ಸೀಸ್ ಮಾಡಿದ್ರು ಪೊಲೀಸರು. ಹ್ಯುಂಡಾಯ್ ಹೈ ಟೆನ್ ಕಾರ್ನಲ್ಲಿ hawala ಹಣ ಸಾಗಾಟನೆ ಮಾಡ್ತಾ ಇರಬೇಕಾದ್ರೆ ಸಿಕ್ಕಿಬಿದ್ದಿರ್ತಾರೆ. ನಾಗರ್ಬಾವಿಗೆ ಹಣ ಬರುತ್ತೆ ಅಂತ ಹೇಳಿ ಕಾದು ನಿಂತಿದ್ದಂತಹ ಜ್ಞಾನಭಾರತಿ ಪೊಲೀಸರು ಅಲ್ಲಿ ಕಾದು ಕುಳಿತುಕೊಂಡಿರ್ತಾರೆ, ಹಣ ಬರುತ್ತೆ ಅಂತ ಹೇಳಿ. ಈ ವೇಳೆ ಪೊಲೀಸರನ್ನ ನೋಡಿ ಎಸ್ಕೇಪ್ ಆಗಿದ್ರು ಆರೋಪಿಗಳು ನಾಗರಬಾವಿ ಹತ್ರ. ಜನವರಿ ಹದಿನೈದರಂದು ಆರೋಪಿಗಳನ್ನ ಏನು ಕೇಸ್ ಮಾಡಿ Inspector ತೆಗೆದುಕೊಂಡಿದ್ರು. Inspector ರವಿಯನ್ನ ಅಮಾನತು ಮಾಡಿರುವಂತಹ ನಗರ ಪೊಲೀಸ್ ಆಯುಕ್ತರೇನಿದ್ದಾರೆ ಒಂದು ಆದೇಶವನ್ನು ಕೂಡ ಹೊರಡಿಸಿರ್ತಾರೆ. ಹೀಗಾಗಿ ಅಮಾನತು ಆಗಿರುವಂತಹ Inspector ರವಿ ವಿರುದ್ಧ ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ. hawala ಹಣದ ವಿಚಾರವಾಗಿ ಆ ದಂಧೆಗೆ ಕೈಜೋಡಿಸಿದ್ರ ಇವರು. ಜ್ಞಾನಭಾರತಿ ಅಂದರೆ ನಾಗರಬಾವಿಗೆ ಹಣವನ್ನು ತೆಗೆದುಕೊಂಡು ಬರ್ತಾರೆ, ಹಣ ಬರುತ್ತೆ ಅಂತ ಹೇಳಿ ಕಾದು ಕುಳಿತುಕೊಂಡಿರ್ತಾರೆ ಜ್ಞಾನಭಾರತಿಯ ಪೊಲೀಸರು. ಅದರ ಬಗ್ಗೆ ಕೆಲವೊಂದು ನೋಡಿ, ಹಿಂದೆ ಕೂಡ ಇವ್ರ ಮೇಲೆ ಕೇಸಿತ್ತು, ಮತ್ತೆ ಅಮಾನತು ಕೂಡ ಆಗಿದ್ರೆ ಇದೇ ಒಂದು ವಿಚಾರವಾಗಿ ಬೇರೆ ರೀತಿಯ ವಿಚಾರ ಕೇಳಿ ಬರ್ತಾ ಇದೆ ಇವರ ಒಂದು ವಿಚಾರದಲ್ಲಿ. ಬೆಂಗಳೂರಿನಲ್ಲಿ ಮತ್ತೆ ಶುರುವಾಗ್ತಾ ಇದೆಯಾ hawala ದಂಧೆ ಎನ್ನುವಂತಹ ವಿಚಾರ. hawala ದಂಧೆಗೆ ಕೈ ಹಾಕಿದ್ದಕ್ಕೆ ಸಸ್ಪೆಂಡ್ ಆದ್ರ ಈ Inspector ರವಿ ಎನ್ನುವಂತಹ ಪ್ರಶ್ನೆ ಕೂಡ ಇದೆ. ಅದೇ ಕಾರಣ ಆಯ್ತಾ ಇವರ ಸಸ್ಪೆಂಡ್ಗೆ, ಇವರನ್ನ ಅಮಾನತು ಮಾಡೋಕೆ? ಲಿಮಿಟ್ಸ್ ಅನ್ನು ಬಿಟ್ಟು ಇವರು ಲಿಮಿಟ್ಸ್ಗೆ ಹೋಗಿರ್ತಾರೆ. ಅಂದರೆ ಅವರ ಇನ್ಸ್ ಅಂದರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನಿರುತ್ತೆ ಆ ವ್ಯಾಪ್ತಿಯಲ್ಲಿ ಅವರು ಕೆಲಸವನ್ನು ಮಾಡಬೇಕು, ಬೇರೆ ವ್ಯಾಪ್ತಿಗೆ ಹೋಗಿ ಕೆಲಸ ಮಾಡೋ ಹಾಗಿಲ್ಲ. ಆದರೆ ಈ ರೀತಿಯ ಕೆಲಸವನ್ನು ಮಾಡಿದ್ರು. hawala ಹಣವನ್ನು ಸೀಸ್ ಮಾಡಿರ್ತಾರೆ, ಇವರ ವ್ಯಾಪ್ತಿಗೆ ಬರೋದಿಲ್ಲ ಅದು. ಆ ಒಂದು ಸ್ಥಳಕ್ಕೆ ಹೋಗಿ ಸೀಸ್ ಮಾಡಿರ್ತಾರೆ hawala ಹಣವನ್ನು. ಜ್ಞಾನಭಾರತಿ Inspector ರವಿ ಏನಿರ್ತಾರೆ ಅವರು ಸಸ್ಪೆಂಡ್ ಆಗಿರ್ತಾರೆ. ಅದಕ್ಕೆ ಇದೇ ಕಾರಣ ಆಗ್ತಾ ಇದೆಯಾ? hawala ಕೇಸ್ನ ಹೆಸರು ಕೇಳಿ ಬರ್ತಾ ಇದೆ, hawala ಹಣದ ಹೆಸರು ಕೇಳಿ ಬರ್ತಾ ಇದೆ ಈ ಒಂದು ವಿಚಾರವಾಗಿ. Inspector ರವಿ ಅವರೇನಿದ್ದಾರೆ ಅಮಾನತು ಆಗಿರ್ತಾರೆ. ಅಮಾನತು ಆದಂತಹ ಇವರ ಮೇಲೆ ಈಗ ಮತ್ತೊಂದು ಕೇಸ್ ದಾಖಲಾಗ್ತಾ ಇದೆ ಈ ಒಂದು ವಿಚಾರವಾಗಿ.
ಹಲವು ಅನುಮಾನಗಳು ಮೂಡಿ ಬರ್ತಾ ಇದೆ ಈ ಒಂದು ವಿಚಾರವಾಗಿ. Inspector ಅಮಾನತು ಆಗೋಕೆ ಕಾರಣ ಇದೇ ಹವಾಲಾ ಕೇಸ ಎನ್ನುವಂತಹ ಪ್ರಶ್ನೆ. ಕೆಲ ಮೂಲಗಳ ಪ್ರಕಾರ ಅಂದು ಕಾರಿನಲ್ಲಿ ಒಂದು ಕೋಟಿಗೂ ಅಧಿಕ ಹಣ ಪತ್ತೆಯಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ಪ್ರಕರಣವನ್ನ ಬಹಳ ಸೀರಿಯಸ್ ಆಗಿ ಪರಿಗಣಿಸಿದ್ದಾರೆ ಕಮಿಷನರ್ ಅವರು. ತನಿಖೆ ನಡೆಸಿ ವರದಿ ನೀಡುವಂತೆ ಎಲೆಕ್ಟ್ರಾನಿಕ್ ಡಿ ಸಿ ಡಿಸಿಪಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಅಂದು ಯಾವ ಉದ್ದೇಶಕ್ಕೆ ಬೇರೆ ಲಿಮಿಟ್ಸ್ಗೆ ಹೋಗಿ ನೀವು ದಾಳಿಯನ್ನು ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವತ್ತು ಕಾರಿನಲ್ಲಿ ಇದ್ದ ಹಣ ಎಷ್ಟು, ಹಾಗಾದ್ರೆ ಎಷ್ಟು ಹಣ ಸಿಕ್ಕಿತ್ತು ನಿಮಗಲ್ಲಿ? ಆರೋಪಿಗಳ ಹಿನ್ನೆಲೆ ಬಗ್ಗೆ ತನಿಖೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹವಾಲಾ ಕೇಸ್ನಲ್ಲಿ ಯಾರೇ ಭಾಗಿಯಾಗಿದ್ರೂ ಕೂಡ ಕಠಿಣ ಕ್ರಮದ ಸೂಚನೆ ಅಂತ ಹೇಳಿದ್ದಾರೆ. ಹಲವು ಅನುಮಾನವನ್ನು ಮೂಡಿಸ್ತಾ ಇದೆ ಈ ಹವಾಲಾ ಹಣ ವರ್ಗಾವಣೆ ಕೇಸ್ ಏನಿದೆ. Inspector ಅಮಾನತು ಆಗೋಕೆ ಕಾರಣ ಇದೇ ಹವಾಲಾ ಕೇಸ ಎನ್ನುವಂತಹ ಪ್ರಶ್ನೆ ಕೂಡ ಇದೆ. ನೋಡಿ, ಕೆಲವೊಂದು ಮೂಲಗಳ ಪ್ರಕಾರ ಏನಾಗುತ್ತೆ ಅಂದ್ರೆ, ಅವತ್ತು ಏನಿವರು ಸೀಸ್ ಮಾಡೋಕ್ಕೆ ಹೋಗಿದ್ರಲ್ಲ ಹಣವನ್ನು, ಅಲ್ಲಿ ಒಂದು ಕೋಟಿಗಿಂತ ಜಾಸ್ತಿ ಹಣ ಇತ್ತು. ಇವ್ರಿಗೆ ಏನು ಹೇಳ್ತಾ ಇದ್ದಾರೆ ಅದಕ್ಕಿಂತ ಜಾಸ್ತಿ ಪ್ರಮಾಣದ ದೊಡ್ಡ ಮಟ್ಟದ ಹಣ ಅಲ್ಲಿತ್ತು. ಹಣವನ್ನು ಇವರು ಸೀಸ್ ಮಾಡಿದ್ರು. ಏ ಮಾತು ಕೇಳಿ ಬರ್ತಾ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಕಮಿಷನರ್ ಅವರು. ಸಾಕಷ್ಟು ಅನುಮಾನ ಇರುವಂಥದ್ದು ಈ ಕೇಸ್ನಲ್ಲಿ. ಹೀಗಾಗಿ ಏನೇನಾಗಿದೆ, ಅಲ್ಲಿ ಎಷ್ಟು ಹಣ ಸಿಕ್ತು ಅಂತ ಹೇಳಿ ಈ ಒಂದು ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಸೀರಿಯಸ್ ಆಗಿ ಕಮಿಷನರ್ ಅವರು ಹೇಳ್ತಾ ಇದ್ದಾರೆ. ತನಿಖೆಯನ್ನು ನಡೆಸಿ, ನೀವು ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ನಡೆಸಿ ವರದಿಯನ್ನು ಕೊಡಿ ಅಂತ ಎಲೆಕ್ಟ್ರಾನಿಕ್ ಸಿಟಿಯ ಡಿ ಸಿ ಪಿ ಏನಿದ್ದಾರೆ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. Electronic city D C P ಅವರಿಗೆ ಅಂದ ಏನೇನಾಯಿತು, ಯಾವ ಉದ್ದೇಶಕ್ಕೆ ದಾಳಿ ಆಯಿತು, ಯಾಕೆ ನೀವು ಯಾವ ಉದ್ದೇಶಕ್ಕೆ ಲಿಮಿಟ್ಸನ್ನು ಮೀರಿ ಹೋದ್ರಿ, ಆ ಲಿಮಿಟ್ಸ್ನಲ್ಲಿರುವಂತಹ ಪೊಲೀಸರು ಏನು ಮಾಡ್ತಾಯಿದ್ರು, ಅವರಿಗೆ ಆ ಒಂದು ವಿಚಾರ ಗೊತ್ತಿರಲಿಲ್ವಾ? ಗೊತ್ತಿಲ್ಲ ಅಂತಂದ್ರೆ ನೀವು ಅವರಿಗೆ ತಿಳಿಸ್ಬೇಕಿತ್ತು, ಅವ್ರು ಹೋಗಿ ಅಲ್ಲಿ ದಾಳಿಯನ್ನು ಮಾಡಿ ಅದನ್ನು ವಶಕ್ಕೆ ಪಡೆದುಕೊಳ್ತಾ ಇದ್ರು. ಆದರೆ ನೀವೇ ಸ್ವತಃ ಯಾಕೆ ಹೋದ್ರಿ, ನಿಮ್ಮ ಲಿಮಿಟ್ಸ್ನಲ್ಲಿ ಬರಲ್ಲ ಅಲ್ವಾ ಅದು, ಏನಕ್ಕೆ ಹೋದ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು. ಅಷ್ಟೇ ಅಲ್ಲ, ಅವತ್ತು ಕಾರ್ನಲ್ಲಿ ನಿಖರವಾಗಿ ಎಷ್ಟು ದುಡ್ಡಿತ್ತು ಅವ್ರು ಹೇಳಿದಾರಲ್ಲ ಅಷ್ಟೇ ಇತ್ತಾ, ಅದಕ್ಕಿಂತ ಜಾಸ್ತಿ ಇತ್ತಾ? ಒಂದು ವೇಳೆ ಜಾಸ್ತಿ ಹಣ ಇದ್ದರೆ ಅದು ಎಲ್ಲಿಗೋಯ್ತು, ಇವರೇನಾದರೂ ತೆಗೆದುಕೊಂಡಿದ್ದಾರಾ, ಬೇರೆಯವರ ಕೈವಾಡ ಇದೆಯಾ? ಈ ರೀತಿಯೆಲ್ಲ ತನಿಖೆ ಆಗಬೇಕಾಗಿದೆ. ಆರೋಪಿಗಳ ಹಿನ್ನೆಲೆ ಬಗ್ಗೆ ಕೂಡ ಇವರು ತನಿಖೆ ಮಾಡಿ ಅಂತ ಹೇಳಿದ್ದಾರೆ ಕಮಿಷನರ್ ಅವರು. ಆ ಆರೋಪಿಗಳು ಯಾರು, ಎಲ್ಲಿಂದ ಬಂದಿದ್ರು, ಎಲ್ಲಿಗೆ ಹಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ರು, ಹವಾಲಾ ಹಣ ಅಂತಂದರೆ ಎಲ್ಲೆಲ್ಲಿಂದ ಅದು ಸಂಗ್ರಹಣೆ ಮಾಡಿದ್ರು, ಇದೆಲ್ಲವೂ ಕೂಡ ವಿಚಾರಣೆಯಲ್ಲಿ ಗೊತ್ತಾಗಬೇಕಾಗಿದೆ, ತನಿಖೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹವಾಲಾ ಕೇಸ್ನಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಕಠಿಣ ಕ್ರಮ ಅಂತಂದ್ರೆ ನೋಡಿ, ಅಂದು ಕಾರಿನಲ್ಲಿದ್ದಂತಹ ಮೂವರನ್ನು ಬಂಧಿಸಿ ವಿಚಾರಣೆ ಮಾಡಲಾಗ್ತಾ ಇದೆ. ಸಿದ್ಧಾರ್ಥ, ಸಾಂಬಶಿವ ಹಾಗೂ ದಿನೇಶ್ ಎಂಬುವವರ ತೀವ್ರ ವಿಚಾರಣೆ ನಡೀತಾ ಇದೆ ಈ ಒಂದು ಕೇಸ್ನಲ್ಲಿ. ಕಾರಿನಲ್ಲಿ ಎಷ್ಟು ಹಣ ಇತ್ತು, ಯಾಕೆ Inspector ವ್ಯಾಪ್ತಿ ಬಿಟ್ಟು ಬಂದರು ಅಂತ ತನಿಖೆ ಆಗ್ತಾ ಇದೆ. ನಾಗರಬಾವಿಯಿಂದ ತಮಿಳುನಾಡಿಗೆ ಹೋಗ್ತಾ ಇದ್ದಂತಹ ಹವಾಲಾ ಹಣ ಅದು.
ನೈಸ್ ರೋಡ್ ಟೋಲ್ ಬಳಿ ಹೋದಾಗ ಕಾರು ತಡೆಗಟ್ಟಿ Inspector ರವಿ ಈ ಒಂದು ಹಣವನ್ನು ತೆಗೆದುಕೊಂಡಿದ್ರು, ವಶಕ್ಕೆ ಪಡೆದುಕೊಂಡಿದ್ರು. ಈ ವೇಳೆ ಸಹಾಯಕ್ಕಾಗಿ ಹುಳಿಮಾವು ಇನ್ಸ್ಪೆಕ್ಟರ್ಗೂ ಕೂಡ ಮಾಹಿತಿ ನೀಡಿದ್ರಂತೆ Inspector ರವಿ. ಬಳಿಕ ಒಟ್ಟಾಗಿ ನೈಸ್ ಟೋಲ್ ಬಳಿ ಕಾರನ್ನು ತಡೆ ಹಿಡಿದಿದ್ದಾರೆ ಪೊಲೀಸರು ಅಲ್ಲಿ. ಆನಂತರ ಕಾರು ತಪಾಸಣೆ ಮಾಡಿದಾಗ ಹಣ ಪತ್ತೆಯಾಗಿದೆ. ಕೇಸ್ ಹೆಂಗಿಂಗಾಗಿದೆ ಹಂತ ಹಂತವಾಗಿ ಅಂತ ಕಾರ್ನಲ್ಲಿ ಒಂದು ಪಾಯಿಂಟ್ ಸೊನ್ನೆ ಐದು ಕೋಟಿ ರೂಪಾಯಿ ಹಣವನ್ನು ಸೀಸ್ ಮಾಡಿರ್ತಾರೆ ಇವರು. ನಂತರ ಆರೋಪಿಗಳು ಮತ್ತು ಹಣವನ್ನು ಪರಪ್ಪನ ಅಗ್ರಹಾರ ಠಾಣೆಗೆ ಒಪ್ಪಿಸಿ ದೂರನ್ನು ಕೂಡ ದಾಖಲಿಸಿರ್ತಾರೆ. Inspector ರವಿ ಪ್ರಕರಣದಲ್ಲಿ ದೂರುದಾರರಾಗಿದ್ದಾರೆ. ಸದ್ಯ Inspector ದೂರಿನನ್ವಯ ಕೇಸನ್ನು ದಾಖಲಿಸಿ ಪರಪ್ಪನ ಅಗ್ರಹಾರ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಆದರೆ ಈ ಕೇಸ್ನಲ್ಲಿ ಒಂದಷ್ಟು ಹಣ ಮಿಸ್ ಆಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಏನು ಆವತ್ತಿನ ದಿನ ಮೂರು ಜನರನ್ನು ಇವರು ಬಂಧಿಸ್ತಾರಲ್ವಾ, ವಿಚಾರಣೆಯನ್ನು ನಡೆಸ್ತಾ ಇದಾರಲ್ವಾ, ಅದರಲ್ಲಿ ಮುಖ್ಯ ಆರೋಪಿಗಳು ಸಿದ್ಧಾರ್ಥ, ಸಾಂಬಶಿವ ಮತ್ತೆ ಇನ್ನೊಬ್ರು ಇದ್ದಾರೆ. ಇನ್ನೊಬ್ರು ಯಾರು? ದಿನೇಶ್ ಅವರು. ಆ ಆರೋಪಿಗಳ ವಿಚಾರಣೆ ಮಾಡ್ತಾ ಇದ್ದಾರೆ. ಅವತ್ತು ಕಾರಿನಲ್ಲಿ ನಿಜವಾಗಿಯೂ ಕೂಡ ಎಷ್ಟು ಹಣ ಸಿಕ್ಕಿತ್ತು, ಇವರು ಹೇಳೋದಕ್ಕಿಂತ ಜಾಸ್ತಿ ಹಣ ಇದೆ, ಅದರಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿದೆ, ತೆಗೆದುಕೊಂಡು ಹೋಗಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದೇ ಕೇಸ್ನ ವಿಚಾರವಾಗಿ ಇವರೇ Inspector ರವಿ ಕೇಸ್ ಕೊಟ್ಟಿರ್ತಾರೆ. ಆದರೆ ಅವರಿಗೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಎಷ್ಟು ಹಣ ಇತ್ತು, ಯಾಕೆ ಅದು ಅಷ್ಟೇ ಇಲ್ಲ, ಕಡಿಮೆ ಇದೆ ಇದರಲ್ಲಿ ಎನ್ನುವಂತಹ ಮಾತು. Inspector ರವಿ ಅವರ ವ್ಯಾಪ್ತಿ ಏನಿದೆ ಅದನ್ನು ಬಿಟ್ಟು ಹೋಗಿದಾರಲ್ಲ, ಯಾಕೆ ಬಂದರು ಅವರು ನಾಗರಬಾವಿಯಿಂದ ತಮಿಳುನಾಡಿಗೆ? ಈ ಒಂದು ಹಣ ಹೋಗ್ತಾ ಇದೆ ಎನ್ನುವಂಥ ವಿಚಾರ ಕೂಡ ಇತ್ತು. ಹೀಗಾಗಿ ಇವರು ಹೋಗ್ತಾರೆ. ನೈಸ್ ರೋಡ್ ಟೋಲ್ ಏನಿದೆ ಅದ್ರ ಬಳಿ ಹೋಗಿ ಆ ಕಾರನ್ನ ನಿಲ್ಲಿಸ್ತಾರೆ ಪೊಲೀಸರು. Inspector ರವಿ ಕೂಡ ಅಲ್ಲಿರ್ತಾರೆ. ಆವಾಗ ಇವರು ಕೂಡ ಒಂದು ಸ್ವಲ್ಪ ಸಹಾಯ ಆಗ್ಲ ಅಂತ ಹೇಳಿ ಇವರು ಹುಳಿಮಾವು Inspector ಏನಿರ್ತಾರೆ ಅವ್ರಿಗೂ ಕೂಡ ವಿಚಾರನ ಹೇಳಿರ್ತಾರೆ. Inspector ರವಿ ಅವರು ಕೂಡ ಅಲ್ಲಿಗೆ ಬಂದಿರ್ಬೋದು ಅಥವಾ ಸುಮ್ಮನೆ ಹೇಳಿರ್ಬೋದು. ಅದಾದ ನಂತರ ಇವರು ಒಟ್ಟಾಗಿ ಹೋಗ್ತಾರೆ. ಹೋಗಿ ಟೋಲ್ ಹತ್ರ ಹೋಗಿ ಆ ಕಾರ್ನ ನಿಲ್ಲಿಸ್ತಾರೆ. ನಿಲ್ಲಿಸಿ ಎಲ್ಲ ಹುಡುಕ್ತಾರೆ. ಹುಡುಕ್ದಾಗ ಅಲ್ಲಿ ಹಣ ಸಿಗುತ್ತೆ ಕಾರ್ನಲ್ಲಿ. ಅದೆಷ್ಟು? ಒಂದು ಕೋಟಿ ರೂಪಾಯಿ ಐದು ಲಕ್ಷ ಅಂತ ಏನೋ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಜಾಸ್ತಿ ಹಣ ಇತ್ತು ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಆ ಆರೋಪಿಗಳನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಅವರು ಪರಪ್ಪನ ಅಗ್ರಹಾರ ಠಾಣೆಯಲ್ಲಿದ್ದಾರೆ. ದೂರು ಕೊಟ್ಟಿರ್ತಾರೆ, ಹೋಗಿ ಹಣ ಕೂಡ ಕೊಟ್ಟಿರ್ತಾರೆ ಇವರು Inspector ರವಿ. ಈ ಪ್ರಕರಣದಲ್ಲಿ ಇವರೇ ದೂರುದಾರರಾಗಿದ್ದರೂ ಕೂಡ ಸದ್ಯ ಈಗ Inspector ದೂರಿನ ಅನ್ವಯ ಕೇಸನ್ನು ದಾಖಲಿಸಿಕೊಂಡಿದ್ರೂ ಕೂಡ ಈ ಕೇಸ್ನಲ್ಲಿ ಒಂದಷ್ಟು ಹಣ ಮಿಸ್ ಆಗಿರುವಂತಹ ಆರೋಪ, ಅನುಮಾನಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಕಾರಣ Inspector ರವಿ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.